ಸ್ಪೀಕರ್ ಯುಟಿ ಖಾದರ್ ಯಾವತ್ತೂ ಕ್ರಿಮಿನಲ್ಗಳು ಅಥವಾ ಅಪರಾಧಿಗಳ ಪರ ವಹಿಸಿಲ್ಲ. ಅವರ ಬಗ್ಗೆ ಅಪಪ್ರಚಾರ ಮಾಡ್ತಾ ಇರುವ ಬಿಜೆಪಿ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ತಮ್ಮ ಹಿನ್ನೆಲೆಯ ಬಗ್ಗೆ ಅರಿತಿರಲಿ ಎಂದು ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್ ಹೇಳಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸತೀಶ್ ಕುಂಪಲ ಖಾದರ್ ಕುರಿತು ಮಾತನಾಡುವಷ್ಟು ದೊಡ್ಡ ವ್ಯಕ್ತಿಯಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಖಾದರನ್ನ ಸೋಲಿಸಲು ಏನೆಲ್ಲ ಒಳ ಒಪ್ಪಂದ ಮಾಡಿದ್ರು, ಸಹಕಾರ ಸಂಘ ಭೂ ವ್ಯವಹಾರದಲ್ಲಿ ಹಗರಣ ಹೇಗೆ ಎಲ್ಲರಿಗೂ ಸತೀಶ್ ಕುಂಪಲ ಮಾಡಿರುವ ಅವ್ಯವಹಾರಗಳ ಬಗ್ಗೆ ತಿಳಿದಿದೆ ಎಂದು ಆರೋಪಿಸಿದರು. ಮಂಗಳೂರು ಕ್ಷೇತ್ರದ ಶಾಸಕರಾಗಿರುವ ಯುಟಿ ಖಾದರ್ರ ಕುರಿತು ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಸುಳ್ಳು ಹೇಳಿಕೆಗಳನ್ನು ನೀಡಿ ಅವರು ರಾಜೀನಾಮೆಗೆ ಆಗ್ರಹಿಸಿರುವುದು ಖಂಡನೀಯ. ಸ್ಪೀಕರ್ ಖಾದರ್ ಯಾವುದೇ ಜಾತಿ ಮತ ನೋಡದೆ ಜಾತ್ಯತೀತ ನಿಲುವಿನಲ್ಲಿ ಜನರಿಗೆ ಸಹಾಯ ಮಾಡುವ ನಾಯಕ. ಅಪರಾಧ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವವರಿಗೆ ಸಹಾಯ ಮಾಡುವವರು ಅವರಲ್ಲ ಎಂದರು. ಜಿಲ್ಲಾ ವಕ್ತಾರ ದಿನೇಶ್ ಕುಂಪಲ ಮಾತನಾಡಿ, ಬಿಜೆಪಿ ಜಿಲ್ಲಾಧ್ಯಕ್ಷ ತಮ್ಮ ರಾಜಕೀಯ ಬೇಲೆ ಬೇಯಿಸಿಕೊಳ್ಳಲು ಯುಟಿ ಖಾದರ್ ವಿರುದ್ಧ ಸುಳ್ಳು ಆರೋಪವನ್ನ ಮಾಡ್ತಿದ್ದಾರೆ. ಸುಹಾಸ್ ಶೆಟ್ಟಿಯನ್ನ ರೌಡಿ ಶೀಟರ್ ಲಿಸ್ಟ್ನಲ್ಲಿ ಸೇರಿಸಿದ್ದು ಬಿಜೆಪಿ ಎಂದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ರಮೇಶ್ ಶೆಟ್ಟಿ, ನೀರಜ್ ಪಾಲ್, ದೀಪಕ್ ಪಿಲಾರ್, ರಕ್ಷಿತ್ ಪೂಜಾರಿ, ನಜೀರ್ ಬಜಾಲ್ ಉಪಸ್ಥಿತರಿದ್ದರು.
ಅನ್ನ ಖಂಡನೆ ಮಾಡ್ತಾ ಇದ್ದೇವೆ. ಖಾದರ್ ಅವರು ಯಾವತ್ತೂ ಇಂಥ ಕ್ರಿಮಿನಲ್ ಕೃತ್ಯಗಳಿಗೆ ಯಾರಿಗೂ ಅವರು ಸಹಾಯ ಮಾಡುವವರಲ್ಲ. ತಮ್ಗೆ ಗೊತ್ತಿದೆ, ಸೊ ಮೊನ್ನೆ ಇದಾದಂಥ ಸುಧಾಕರ್ ಶೆಟ್ಟಿಯವರು ಅವರು ಈ ಹಿಂದೆ ಕೂಡ ಅವರು ಕೂಡ ಇಂಥದ್ದೇ ಕೊಲೆ ಪ್ರಕರಣ, ಎರಡು ಕೊಲೆ ಪ್ರಕರಣಗಳಿದ್ದುಕೊಂಡು ಇದ್ದವರವರು. ಆದರೆ ಅವರು ಇದ್ದವರು ಅಂತ ಅವರು ಹಾಗೆ ಮಾಡೋದು ಅಂತ ಅವರು ಹಾಗೆ ಮಾಡಬೇಕು ಅಂತ ನಾವು ಹೇಳೋದಲ್ಲ. ನಾವು ಹೇಳೋದು ಕ್ರಿಮಿನಲ್ ಇದಕ್ಕೆಲ್ಲ ಅದಕ್ಕೆ ಕಡಿವಾಣ ಆಗಬೇಕು. ಯಾರೇ ತಪ್ಪಿತಸ್ಥರು ಅದಕ್ಕೆ ತನಿಖೆಯಾಗಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಕೂಡ ಒತ್ತಾಯ ಮಾಡ್ತಾ ಇದ್ದೇವೆ. ಇವರು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಿಗೆ ಅವ್ರು ಗೊತ್ತಿಲ್ಲ, ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ. ಈ ರೀತಿಯ ಸ್ಟೇಟ್ಮೆಂಟ್ ಕೊಡೋದಕ್ಕೆ ಮೊದಲು ಅದೇ ಮೊನ್ನೆ ಕೊಲೆಯಾದವರನ್ನ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ ರೌಡಿ ಶೀಟರ್ ಮಾಡಿದ್ದೇ ಅದೇ ಪಕ್ಷದವರೇ. ರೌಡಿ ಶೀಟರ್ ಆಗಿ ಅವರಲ್ಲಿ ರೌಡಿ ಶೀಟರನ್ನು ಅದನ್ನು ಅವರ ಹೆಸರು ಇದು ಮಾಡಿಕೊಂಡು ಸಿಲುಕಿಸಿಕೊಂಡು ಅವರ ಅವಧಿಯಲ್ಲಿ ಆದಂಥ ಈ ಕೃತ್ಯಗಳು. ಈಗ ಬಿಟ್ಟು ಖಾದರ್ರವರಿಗೆ ಈ ರೀತಿ ಹೇಳೋದು, ಮತ್ತೆ ಸತೀಶ್ ಕುಂಪಲರ ಬಗ್ಗೆ ನಾವೆಲ್ಲ ಊರಿನವರೇ, ಆ ಕ್ಷೇತ್ರದವರೇ, ಕುಂಪಲದವರೇ ಎಲ್ಲ ಹೌದು. ಆದರೆ ಆ ರೀತಿಯ ಸ್ಟೇಟ್ಮೆಂಟ್ ಕೊಡೋದು ಅವರಿಗೆ ಅದು ಅವರ ಕ್ಷೋಭೆಗೆ ಅದು ಇದು ತರುವುದಲ್ಲ, ಅವರ ಇದಕ್ಕೆ ಶೋಭೆ ತರುವಂಥದ್ದಲ್ಲ ಅದು. ಅವರು ಅವರ ಚರಿತ್ರೆ ನೋಡಿದರೆ ಎಷ್ಟೋ ಇದೆ. ನಮ್ಮ ಜೊತೆ ಇದ್ದವರೇ ಅವರು, ನಮ್ಮ ಸಣ್ಣದಿರುವಾಗೆಲ್ಲ ನಮ್ಮ ಜೊತೆಗೆ ಇದ್ದರು. ನಾವೇನು ಅವರನ್ನು ದೂರುವುದಲ್ಲ. ಅವರು ಏನು ಮಾಡಿದ್ರು ಮೊನ್ನೆ, ಅವರು ಅವರಿಗೆ ಪಕ್ಷದೊಳಗೆ ಏನು ಮಾಡಿದ್ರು? ಸಂತೋಷ್ ಕುಮಾರ್ ಶೆಟ್ಟಿ ಇಲೆಕ್ಷನಲ್ಲಿ ಏನು ಮಾಡಿದ್ರು? ಅವರ ಪಕ್ಷದೊಳಗೆ ಇದ್ದುಕೊಂಡು ಏನು ಮಾಡಿದ್ರು? ನಾನು ಅದನ್ನು ಓಪನ್ ಹೇಳಬೇಕಾಗಿಲ್ಲ. ಏನೆಲ್ಲ ಆಗಿದೆ ಅಂತ ಗೊತ್ತಿದೆ, ನಮಗೂ ಗೊತ್ತಿದೆ, ಜನರಿಗೆ ಎಲ್ಲ ಗೊತ್ತಿದೆ ಏನಾಗಿದೆ ಅಂತ. ಅಲ್ಲಿ ಅವರು ಸಹಕಾರಿ ಸಂಘ ಸ್ಥಾಪನೆ ಮಾಡಿದ್ರು. ಅಲ್ಲಿ ಏನು ಮಾಡಿದ್ರು? ಸಹಕಾರಿ ಸಂಘ ಮುಚ್ಚಿ ಹೋಗುವಂಥದ್ದು, ಲಕ್ಷಗಟ್ಟಲೆ ಲೋನ್ ತೆಕ್ಕೊಂಡು ಅದನ್ನು ಮುಚ್ಚಿಕೊಂಡು ಈಗ ಇದಾಕೊಂಡು ಅಲ್ಲಿ ವ್ಯವಸ್ಥೆ ಅವ್ಯವಸ್ಥೆ ಮಾಡಿದ್ರು, ಅದು ಇಲ್ಲ. ಆಮೇಲೆ ಭೂ ವ್ಯವಹಾರದಲ್ಲಿ ಮಾರಾಟ ಮಾಡಲಿಕ್ಕೆ ಯಾರಾದರೂ ಒಂದು ಸ್ಥಳ ಕೊಟ್ಟರೆ ಅದನ್ನು ಇದು ಮಾಡಿಕೊಂಡು ಅದರಲ್ಲಿ ಎಷ್ಟು ಹಗರಣಗಳಾಗಿದೆ. ಇಷ್ಟೆಲ್ಲ ಹಗರಣಗಳು ಇರುವವರು ಖಾದರರ ಬಗ್ಗೆ ಖಾದರ್ಗೆ ಅಂಥದ್ದು ಒಂದು ಬೆರಳು ತೋರಿಸುವಂತ ಇದು ಮಾಡಿದ್ದಾರೆ ಅಂತ ಯಾರಾದರೂ ಹೇಳಿ.
ನಾವು ಅವರು ಈಗ ನಮ್ಮ ಇದರಿಂದ ಹೇಳುವುದಲ್ಲ, ನಮ್ಮ ಕ್ಷೇತ್ರದ ಶಾಸಕರ ನೆಲೆಯಲ್ಲಿ ನಾವು ಹೇಳ್ತಾ ಇದ್ದೇವೆ. ಇದರಿಂದ ನಾವು ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಸುಮ್ಮನೆ ಇಂಥ ಈ ಪ್ರಕರಣಗಳಿಗೆಲ್ಲ ರಾಜಕೀಯ ತರೋದು ಒಳ್ಳೆಯದಲ್ಲ ಅಂತ ಹೇಳಿಕೊಂಡು, ಎಲ್ಲರೂ ಯಾರೇ ತಪ್ಪಿತಸ್ಥರಿದ್ರೆ ಅವರಿಗೆ ಅದನ್ನು ಪನಿಷ್ಮೆಂಟ್ ಕೊಡುವಂಥದ್ದು ಮತ್ತು ಅದಕ್ಕೆ ಬೇಕಾದಂಥ ಸೂಕ್ತ ವ್ಯವಸ್ಥೆ ಮಾಡುವಂಥದ್ದು ಪೊಲೀಸ್ ಇಲಾಖೆಯವರು ಮಾಡಲೇಬೇಕು ಅಂತ ನಾವು ಕೂಡ ಒತ್ತಾಯ ಮಾಡ್ತೇವೆ. ಸೂಕ್ತ ಕ್ರಮ ಕೈಗೊಂಡು ನ್ಯಾಯಾಂಗ ಕೂಡ ಅವರಿಗೆ ಬೇಕಾದಂಥ ಶಿಕ್ಷೆಯನ್ನು ಕೊಡಲೇಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಮತ್ತೆ ಯಾವತ್ತು ಇವರು ಖಾದರ್ ಅವರು ಇವರು ಈ ಪ್ರಕರಣ, ಈ ಕ್ರಿಮಿನಲ್ ಇವರಿಗೆ ಸಹಾಯ ಮಾಡಿದ್ದು ಯಾವತ್ತಿಲ್ಲ ಅಂತ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಈಗ ಏನಾದ
ಆ ಹೇಳಿಕೆ ಅಗತ್ಯ ಇತ್ತ? ಒಬ್ಬ ಸ್ಪೀಕರ್ ಸ್ಥಾನದಲ್ಲಿದ್ದ ವ್ಯಕ್ತಿ ಆ ರೀತಿ ಪ್ರತಿಕ್ರಿಯಿಸುವ ಅಗತ್ಯ ಇತ್ತು ಅಂತ ಅನ್ನಿಸ್ತದೆ.
ಇಲ್ಲ ಇಲ್ಲ, ಅವತ್ತು
ಈಗ ಅವರು ನಿನ್ನೆ ಆರೋಪ ಮಾಡುವಾಗಲೂ ನಾವು ಅವರು ಆ ರೀತಿ ಹೇಳಿದ್ರಿಂದ ನಾವು ಇದನ್ನ ಹೇಳ್ತಿದ್ದೇವೆ ಅಂತ ಸ್ಪಷ್ಟವಾಗಿ ಹೇಳಿ ಆರೋಪ ಮಾಡಿದ್ದಾರೆ. ಫಾಜಿಲ್ ಕುಟುಂಬದ ಪಾತ್ರ ಇದೆ ಇಲ್ಲ ಅನ್ನೋ ಬಗ್ಗೆ ತನಿಖೆ ಆಗುವ ಮುಂಚೆ ಅವರು ರಿಯಾಕ್ಟ್ ಮಾಡುವ ಅಗತ್ಯ ಏನಿತ್ತು?
ರಿಯಾಕ್ಟ್ ಮಾಡುವಾಗ ಅವರಾಗಿ ಹಾಗೆ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಅವರು ಮಾತಾಡುವಾಗ ಅವರ ಫ್ಯಾಮಿಲಿಯವರು ಯಾರು ಬಂದು ಮಾತಾಡಿ ಈಗ ಹೇಳಿರ್ಬೋದು, ಅದು ತನಿಖೆ ಆಗಲಿ ಅಂತ ಹೇಳಿರ್ಬೋದು ಹೊರತು ಅದು ಮಾಡಿ ತಪ್ಪಲ್ಲ ಅಂತ ಅವರು ಮಾಡಿ ತಪ್ಪು ಅಂತ ಇದು ಮಾಡ್ತಾರೆ ಹೊರತು ಅದಕ್ಕೆ ಸಪೋರ್ಟ್ ಮಾಡಿ ಏನು ಮಾತಾಡಿಲ್ಲ ಅವರು.